ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಚನಾ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ನಮ್ಮ ಶಾಲೆಯಲ್ಲಿ ಭಾಷಣ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ನಾನು ಅದರಲ್ಲಿ ಭಾಗವಹಿಸಿದ್ದೇನೆ. ಈಗ ನಮ್ಮ ದೇಶದಲ್ಲಿ ಅಂತರಿಕ್ಷ ಪರಿಶೋಧನೆಯ ಸಂಸ್ಥೆಯಾದ ಇಸ್ರೋ ಸಾಧಿಸಿರುವ ಸಾಧನೆಗಳಿಗೆ ಅಡಿಪಾಯ ಹಾಕಿಕೊಟ್ಟವರು ಇವರು. ನಮ್ಮ ದೇಶದಲ್ಲಿ ಶತ್ರುನೇ ಇಲ್ಲದೆ ಇರೋ ಅಜಾತ ಶತ್ರು ಅಂದರೆ ಇವರು. ನಮ್ಮ ದೇಶದಲ್ಲಿ ಎಷ್ಟೋ ರಾಷ್ಟ್ರಪತಿಗಳು ಬಂದೋದ್ರು, ಆದರೆ ರಾಷ್ಟ್ರಪತಿ ಅಂದರೆ ನೆನಪಾಗೋದು ಡಾಕ್ಟರ್ APJ Abdul Kalam. ನಾನು ಈಗ ಅವರ ಬಗ್ಗೆ ಮಾತಾಡ್ತಿದ್ದೇನೆ. ಡಾಕ್ಟರ್ APJ Abdul Kalam ರವರು ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಸಹ ಅವ್ರು ಹೇಗೆ ಒಬ್ಬ ವಿಜ್ಞಾನಿಯಾದರು ಮತ್ತು ಅವರು ರಾಷ್ಟ್ರಪತಿ ಪದವಿಯವರೆಗೆ ಹೋದ್ರಲ್ಲ, ಆ ಚರಿತ್ರೆನ ನಾವು ಇವಾಗ ನೋಡೋಣ. APJ Abdul Kalam ರವರು ತಮಿಳುನಾಡಿನ ರಾಮೇಶ್ವರಂನಲ್ಲಿ ಮಧ್ಯಮ ವರ್ಗದ ಕುಟುಂಬದಲ್ಲಿ 15 ಅಕ್ಟೋಬರ್ 2031ರಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಅವುಲ್ ಪಕೀರ್ ಜೈನುಲಾಬ್ದೀನ್ ಅಬ್ದುಲ್ ಕಲಾಂ. ಇವರ ತಂದೆ ಹೆಸರು ಜೈನುಲಾಬ್ದೀನ್. ಇವರು ಒಬ್ಬ ಸಣ್ಣ ಹಡಗು ಚಾಲಕರಾಗಿದ್ದರು. ಇವರ ತಾಯಿ ಆಶಿಯಮ್ಮ. ಇವರು ನಮ್ಮ ದೇಶದ 11ನೇ ರಾಷ್ಟ್ರಪತಿಯಾಗಿದ್ದರು. ಇವರು ನಮ್ಮ ದೇಶದ ಕ್ಷಿಪಣಿ ಮನುಷ್ಯ ಎಂದು ಪ್ರಸಿದ್ಧಿಯಾಗಿದ್ದರು. ನಂತರ ಇವರು 1963ರಲ್ಲಿ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದರು. ಆದರೆ ಇವರಿಗೆ ಕ್ಷಿಪಣಿ ಕಿರಿಕಿರಿಯಿಂದಾಗಿ ಅವರನ್ನು ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಎಂದು ಕರೆಯಲಾಗುತ್ತಿತ್ತು. ಇವರು ಬಹಳ ಸರಳ ಜೀವನವನ್ನು ನಡೆಸಬೇಕು ಅಂತ ಇಷ್ಟಪಡ್ತಿದ್ರು. ಇವರು ಚಿಕ್ಕ ವಯಸ್ಸಿಂದ ಶಾಲೆಗೆ ಹೋಗೋಕ್ಕೂ ಮುಂಚೆ ನ್ಯೂಸ್ ಪೇಪರ್ ಮಾರಾಟ ಮಾಡೋಕೆ ಹೋಗ್ತಿದ್ರು. ಯಾಕೆಂದರೆ ಇವ್ರ ಮನೆಯಲ್ಲಿರೋ ಬಡತನ ಆಗಿತ್ತು. ಇವ್ರ ಶಿಕ್ಷಕರು ಒಂದಿನ ಅವ್ರನ್ನ ಸಮುದ್ರದ ದಡೆಗೆ ಕರ್ಕೊಂಡು ಹೋಗ್ತಾರೆ. ಆಗ ಅಲ್ಲಿ ಒಂದು ಪಕ್ಷಿ ಹಾರಾಡ್ತಿರೋದನ್ನ ಕಲಾಂರವ್ರು ನೋಡ್ತಾರೆ. ಈ ಪಕ್ಷಿ ಏನು ಹಾರಾಡ್ತಿದೆ, ನಾವು ಮನುಷ್ಯರು ಆ ಥರ ಹಾರಾಡ್ಬೋದಲ್ಲ ಅಂತ ಅವ್ರು ಅವಾಗ ಓದೋಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಅವ್ರು ಚೆನ್ನಾಗಿ ಓದಬೇಕು ಅನ್ಕೊಂತಾರೆ. ಆಗ 1955ರಲ್ಲಿ ಏರೋಸ್ಪೇಸ್ ಇಂಜಿನಿಯರನ್ನು ಮುಂದುವರಿಸಲು ಮದ್ರಾಸ್ನ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಗೆ ಹೋದರು. ನಂತರ ಅವರು ರಕ್ಷಣೆ ಸಂಸ್ಥೆ, ರಕ್ಷಣೆ ಸಂಯೋಗ, ರಕ್ಷಣೆ ಸಂಶೋಧನೆ ಸಂಸ್ಥೆ ಮತ್ತು ಅಭಿವೃದ್ಧಿ ಸಂಸ್ಥೆಯಲ್ಲಿ DRDO, Aeronautical Development ಎಸ್ಟಾಬ್ಲಿಷ್ಮೆಂಟ್ನಲ್ಲಿ ವಿಜ್ಞಾನಿಯಾಗಿ ಕೆಲಸ ಮಾಡಿದರು. ಕಲಾಂರವರು ಜುಲೈ 27, 2015ರಂದು ಶಿಲ್ಲಾಂಗ್ನಲ್ಲಿ ಉಪನ್ಯಾಸ ನೀಡುವಾಗ ಹಠಾತ್ ಹೃದಯಾಘಾತದಿಂದ ನಿಧನರಾದರು ಎಂದು ಹೇಳುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತಿದ್ದೇನೆ.